ಏನ್ ಕೆಲಸ ಮಾಡ್ತೀರಿ?
ಸಾಫ್ಟ್ವೇರ್ ಇಂಜಿನಿಯರ್. ನನ್ನ ಬರ್ತಡೇ.
ಸೊ ಈ ಮಕ್ಳಿಗೆ ಊಟ ಸ್ಪಾನ್ಸರ್ ಮಾಡಿದ್ರಿ?
ಪ್ರತಿ ವರ್ಷ ಮಾಡ್ತೀನಿ, ಈ ವರ್ಷ ಖುದ್ದಾಗಿ ಬಂದೆ.
Because many people, you know, laugh, I mean, smile because of me, and that they're eating food, right? That give more uh, happiness.
Praveen ಮಾಡೋ ಕೇಸರಿ ಬಾತ್ ತುಂಬಾ ಚೆನ್ನಾಗಿದೆ. ಕೇಸರಿ ಬಾತು
ಸಮರ್ಥನಮಲ್ಲಿ ಕಲಾ ತಂಡ ಈವರೆಗೆ ಮೂರು ಸಾವಿರದ ಎಂಟುನೂರಕ್ಕೂ ಅಧಿಕ ಪ್ರದರ್ಶನಗಳನ್ನ ನೀಡಿದ್ದಾರೆ ಸುನಾದ ತಂಡ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನು ತಾವು ಗೆಜ್ಜೆ.
ಹಾಂ, ನಮಸ್ಕಾರ. ನನ್ನ ಹೆಸರು ಜ್ಯೋತಿರ್ಮಯಿ ಅಂತ. ಸೊ ನಾನು ಇಲ್ಲಿ ಹಾಸ್ಟೆಲ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹಾ, ಈಗ ಎಷ್ಟು ಜನ ಮಕ್ಕಳು ಊಟ ಮಾಡ್ತಾರೆ ಇಲ್ಲಿ?
ಒನ್ ಟೈಮ್ಗೆ ಐನೂರು ಜನ ಮಕ್ಕಳು ಊಟ ಮಾಡ್ತಾರೆ.
ಐನೂರು ಜನ?
ಹೌದು ಸರ್.
ಹಾ, ಯಾವ ಮಕ್ಕಳು ಇವೆಲ್ಲ? ನಿಮ್ಮ ಶಾಲೆ ಇದೆಯಾ?
ಹೌದು, ನಮ್ದಿದು ರೆಸಿಡೆನ್ಷಿಯಲ್ ಸ್ಕೂಲ್, ಈ ಸಮರ್ಥನಂ ಸಂಸ್ಥೆ ಅಂತ ಇದು. ಇಲ್ಲಿ ಐನೂರು ಜನ ಮಕ್ಕಳಿದ್ದಾರೆ. ಎಲ್ಲ ಕ್ಯಾಟಗಿರಿ ಮಕ್ಕಳು ಇರ್ತಾರೆ. Mentally challenge students, physically disable, orphans ಹಾಗೂ single parents, economically backward students, ಎಲ್ಲ ಕ್ಯಾಟಗಿರಿ ಮಕ್ಕಳು ಇಲ್ಲಿ ಇರ್ತಾರೆ. ಒನ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನಮ್ಮದೇ ಸ್ಕೂಲ್ ಇದೆ.
ಅಂದ್ರೆ ಈ ಮಕ್ಳಿಗೆ ಫ್ರೀನಾ? ಫ್ರೀನಾ?
ಹೌದು, ಇದೆಲ್ಲ ಫ್ರೀ ಆಫ್ ಕಾಸ್ಟ್ ಸರ್. ಹೌದು, ಐನೂರು ಜನ ಮಕ್ಕಳು ಇಲ್ಲೇ ಉಳ್ಕೊಳ್ತಾರೆ. ಒಂದು ದಿವಸಕ್ಕೆ ನಾವು ಅರೌಂಡ್ ಎರಡು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಇಲ್ಲಿ ನಾವು ಅಡುಗೆ ಮಾಡ್ತೀವಿ. ಇದು ಎಲ್ಲ ನಮ್ಮ ಡೋನರ್ಸ್ ಇಂದ, ದಾನಿಗಳಿಂದ ನಡೀತಾ ಇರೋದು. ಸೊ ಅವರ ಮನೆಗಳಲ್ಲಿ ಏನಾದರೂ ಒಕೇಶನ್, ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು, ಹುಟ್ಟು ಹಬ್ಬ, ಜನ್ಮದಿನ ಇರ್ಬೋದು, ಅವ್ರ ಮನೇಲಿ ಏನಾದ್ರು ಸ್ಪೆಷಲ್ ಡೇ ಇದ್ರೆ ಇಲ್ಲಿ ಬಂದು ಸ್ಪೆಷಲ್ ಮೀಲ್ ಅಂತ ಬುಕ್ ಮಾಡ್ತಾರೆ. ಸೊ ನಾವು ಇಲ್ಲೇ ಪ್ರಿಪೇರ್ ಮಾಡಿ ಮಕ್ಕಳಿಗೆಲ್ಲ ಊಟ ಕೊಡ್ತೀವಿ ಸರ್.
ಹಾ, ಸೊ ಈ ಥರ ಈ ಓದ್ತಾ ಇದ್ರಲ್ಲ, ಆ ಥರ ಪ್ರತಿದಿನ ಇರುತ್ತೆ?
ಖಂಡಿತ ಇರತ್ತೆ, ಖಂಡಿತ ಇರತ್ತೆ. ದಾನಿಗಳು ಸ್ಪಾನ್ಸರ್ ಮಾಡಿದಾಗ ಪಾಪ ಅವ್ರು ಅಲ್ಲಿಂದ ಇಲ್ಲಿಗೆ ಬರೋದು ಕೇವಲ ಒಂದು ವಿಶ್, ಮಕ್ಕಳ ಹತ್ರ ಒಂದು ಬ್ಲೆಸ್ಸಿಂಗ್ಸ್ ಬೇಕು ಅಂತ ಅಲ್ಲಿಂದ ಬರ್ತಾರೆ. ಪ್ರತಿ ದಿವಸಾನೂ ಇರತ್ತೆ, ಪ್ರತಿ ಮೂರು ಟೈಮು ಬಿಸಿ ಊಟ ಇರತ್ತೆ, ಸ್ನ್ಯಾಕ್ಸ್ ಇರತ್ತೆ, ಅವರಿಗೆ ಎಜುಕೇಶನ್ ಎಲ್ಲ free of cost. Even eraser ಅಂದ್ರೆ ರಬ್ಬರಿಂದ ಹಿಡಿದು ಪ್ರತಿಯೊಂದು ಉಚಿತವಾಗಿ ನಾವು ಕೊಡ್ತೀವಿ ಸರ್.
ಇವತ್ತು ಎಷ್ಟು ಜನ ಸ್ಪೆಷಲ್ ಅಕೇಶನ್ ಇದೆ?
ಇವತ್ತು ನಾಲ್ಕು ಜನ ಇದ್ದಾರೆ.
ನಾಲ್ಕು. ಸೊ ಏನು ಕೊಡ್ತಿದ್ರು ಅವರು?
ಸೊ ಒಂದು ನಾರ್ಮಲಿ ಪಲ್ಯ ಇರತ್ತೆ, ಸೊ ಸ್ಪೆಷಲ್ ರೈಸ್ ಬಾತ್ ಇರತ್ತೆ, ಅನ್ನ ಸಾಂಬಾರ್ ಇರತ್ತೆ, ಸ್ವೀಟ್ ಇರತ್ತೆ, ಮಜ್ಜಿಗೆ ಇರತ್ತೆ ಸರ್.
ಸೊ ಅದನ್ನ ಅವ್ರು ಮಾಡಿಸ್ಕೊಂಡು ತರ್ತಾರಾ ಅಥವಾ ನಿಮ್ಗೆ ಹಣ ಕೊಡ್ತಾರಾ?
ಹಣ ಕೊಡ್ತಾರೆ. ಸೊ ನಾವಿಲ್ಲೇ ಪ್ರಿಪೇರ್ ಮಾಡ್ತೀವಿ.
ಮಾಡ್ತೀರಿ.
ಹೌದು.
ಎಷ್ಟು ಖರ್ಚು ಒಂದು ಸ್ಪಾನ್ಸರ್ ಮಾಡೋಕ್ಕೆ?
ಸಿಕ್ಸ್ ತೌಸಂಡ್ ರೂಪಾಯಿ, ಆರು ಸಾವಿರ ರೂಪಾಯಿ ಆಗತ್ತೆ ಒಬ್ಬ ಐನೂರು ಮಕ್ಕಳಿಗೆ ಸರ್.
ಎಷ್ಟು ಜನ ಮಕ್ಕಳಿಗೆ ಊಟ? ಐನೂರು ಮಕ್ಕಳಿಗೆ.
ನೈಟಲ್ಲಿ ಚಪಾತಿ ಕೊಡ್ತೀವಿ.
ಹಾಂ,
ಸೊ ಈ ಟೈಮಲ್ಲಿ ಸ್ವಲ್ಪ ಸ್ಕೂಲ್ಸ್ ಎಲ್ಲ ಇರೋದ್ರಿಂದ ಇಷ್ಟು ಮಕ್ಕಳಿಗೆ ಚಪಾತಿ ತಡ ಆಗತ್ತೆ. ಸೊ ಎವ್ರಿ ಡೇ ಅಂದ್ರೆ ಪ್ರತಿನಿತ್ಯ ಸಂಜೆ ಅವರಿಗೆ ಚಪಾತಿ ಅಥವಾ ಪೂರಿ ಇರತ್ತೆ ಸರ್.
Great, thank you. ಏನು ತಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್.
ಹಾಂ
ನೀವು ಡೋನರಾ?
ಹಾಂ ಹೌದು, ಡೋನರ್, Software engineer.
ಏನು ಕೆಲಸ ಮಾಡ್ತೀರಿ? ಏನು ವಿಶೇಷ ನಿಮ್ಮ ಮನೇಲಿ?
ನನ್ನ ಬರ್ತಡೇ.
ನೀವು ಹುಟ್ಟದಬ್ಬನ?
ಹಾಂ, thank you sir, thank you so much.
ಹುಟ್ಟುಹಬ್ಬ ಶುಭಾಶಯಗಳು. Very nice.
Yeah ಹಾಂ ಹಾಂ ಹೌದು, ಸ್ಪಾನ್ಸರ್ ಮಾಡಿ ಪ್ರತಿ ವರ್ಷ ಮಾಡ್ತೀನಿ.
So ಈ ಮಕ್ಳಿಗೆ ಊಟ ಸ್ಪಾನ್ಸರ್ ಮಾಡಿದ್ರಿ. ಹಾಂ,
ಈ ವರ್ಷ ಖುದ್ದಾಗಿ ಬಂದೆ.
ಹ್ಞೂ.
ಅಂದರೆ ಸ್ವಲ್ಪ ನನಗೂ ಬರ್ಬೇಕು ಅನ್ನಿಸ್ತು ಈ ಸತೆ. ಹೋದ ಸತಿ ಡೊ ಡೊನೇಟ್ ಮಾಡಿಬಿಡ್ತಿದ್ದೆ ಆನ್ಲೈನ್ ಥ್ರೂ, ಬಟ್ ಈ ಸತಿ ಬಂದು ಮಕ್ಕಳ ಹತ್ರ ಬೇರೆ ಏನಂತ ಅದಕ್ಕೆ ನಮ್ಮ ತಾಯಿಯವ್ರನ್ನೂ ಕರ್ಕೊಂಡ್ ಬಂದಿದ್ದೀನಿ.
ಎಷ್ಟು ಖರ್ಚು ಒಂದ್ಸಲ ಸ್ಪಾನ್ಸರ್ ಮಾಡ?
ಆರು ಸಾವಿರ ಆಗುತ್ತೆ ಊಟದ್ದು.
ಹಾಂ,
ಅದು ಬಿಟ್ಟು ಮತ್ತೆ ನೀವು ಏನಾದ್ರು ಕೇಕು, ಹಣ್ಣು ಏನಾದ್ರು ಸ್ವೀಟ್ ಕೊಡೋದಿದ್ರೆ ಸಪ್ರೇಟಾಗಿ ಕೊಡ್ಬೋದು.
ಕೊಡ್ಬೋದು.
ಹಾಂ, ಕೊಡ್ಬೋದು.
Great, ಒಳ್ಳೇದಾಗ್ಲಿ.
Thank you sir, thank you so much.
ಪ್ರವೀಣ್ ಮಾಡ್ರ ಕೇಸರಿ ಬಾತ್ ಇಷ್ಟೆಲ್ಲ ಕೊಟ್ಬಿಟ್ರಲ್ಲ, ಸ್ವಲ್ಪ ಕೊಡಿ.
ತಿನ್ನಿ ತಿನ್ನಿ, ಪರವಾಗಿಲ್ಲ, ಚೆನ್ನಾಗಿದೆ ಸರ್. ಯಾರಿಗೂ ಗೊತ್ತಿಲ್ಲ Kalamadhyama.
ತುಂಬಾ ಚೆನ್ನಾಗಿದೆ ಕೇಸರಿ ಬಾತು, ಫಸ್ಟ್ ಕ್ಲಾಸ್. ಸ್ನೇಹಿತರೆ, ಇಲ್ಲಿ ಕೇಸರಿ ಬಾತ್ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ, ನಮ್ಗೆ ತುಂಬಾ ಇಷ್ಟ ಆಯ್ತು. ಸಮರ್ಥ ನಮ್ಮ ಮಕ್ಕಳಿಗೆ ಇಲ್ಲಿ ದಾನಿಗಳು ಸ್ಪಾನ್ಸರ್ ಮಾಡುವಂತ ಫುಡ್ಡು ತುಂಬಾ ಚೆನ್ನಾಗಿದೆ. ನೀವು ಕೂಡ ದಾನ ಮಾಡಿ ಅಂತ ನಾನು ಕೇಳ್ಕೊತೀನಿ. ಏನ್ ತಮ್ಮ ಹೆಸರು?
I don't understand Kannada.
Okay, what's your good name?
Kalpana.
Kalpana. What do you do?
Uh, I do uh, dot net developer.
Data development, software.
Software.
So today is your birthday.
Yeah.
Happy birthday.
Thank you.
So what are you doing now here?
Uh, kind of charity. Last time also I done. So yeah, I'm getting it. So what we are getting, right? God is giving us. So in that I can able to do something. I can do this. This will give happiness to me.
But with this money you can enjoy, no? You can spend somewhere, you can go.
That I can do. But this is more, you know, happiness it will give to me.
Okay,
Because many people, you know, laugh, I mean, smile because of me. And that they're eating food, right? That give more uh, happiness to me.
great. You are from?
That is the reason. Vijayawada.
All the best.
Thank you.
ಅಮ್ಮ
ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀನಿ ನಾನು.
Thanks ಅಮ್ಮ, ತುಂಬ thanks.
ಚೆನ್ನಾಗಿ ಮಾಡ್ತಿರ್ತೀರಿ.
ಏನು ನಿನ್ನ ಹೆಸರು?
ಮೇಘನಾ.
ಮೇಘನಾ. ಇಲ್ಲೇನು ಮಾಡ್ತೀರಿ?
Sir, B P O.
ಒಳ್ಳೇದಾಗಲಿ.
Thank you.
ಊಟ ಮಾಡಿದ್ಯಾ?
ಇಲ್ಲ ಸರ್, ಟೂ ಓ ಕ್ಲಾಕ್.
ಹಾಂ, ಒಳ್ಳೇದಾಗಲಿ. ನಿಮ್ಗೆ ಹೇಳ್ದೇನೆ ಬಂದ್ಬಿಟ್ಟೆ ಊಟಕ್ಕೆ ನಾನು.
ಏ ಎಲ್ಲ ಬರ್ತಾರೆ.
ಬಟ್ ಮೇಲೆ ಪಲಾವ್ ಭಾಳ ಚೆನ್ನಾಗಿತ್ತು ಅಲ್ಲಿ.
ಹೌದಾ?
ಹೌದು, ಅದು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ.
Told you this is Mister Param Parameshwar.
Hello hello, fine, thank you.
Hi. How are you? Nice to meet you.
Pleasure pleasure.
So very uh, so Param uh, runs a very popular YouTube channel here.
Oh, really?
Yes yes.
Wow.
So he is covering the entire Samarthanam today.
Oh, lovely.
He wanted to give more publicity to the organization.
ಹಾಂ,
Great.
thank you.
So they are a wonderful jazz band, and uh, Mister Gokul works with the U S Consulate.
ಅವ್ರ ಅವ್ರ ಪರಿಚಯ? Oh okay
I work with the U S Consulate, and there's a four-member uh, jazz musician team that has come from the New York as part.
okay okay to perform here.
Yeah, they performed yesterday at uh, one of the festival here, music festival.
ಹ್ಞೂ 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 ನಿಮ್ಮ cricket association for the blind.
Yes.
ಹಾಂ, ಏನಿದು ವಿಶೇಷ?
Come, David. So this is ನಮ್ಮ cricket association officer David ಅಂತ.
ಹ್ಞೂ sir ನಮಸ್ತೆ. Hello sir. ಹಾಂ
So he is our uh, cricket man.
ಹಾಂ
He's uh, the director of development in uh, World Blind Cricket.
ಹಾಂ ಹಾಂ okay
So he was the secretary of CABI and I was a president.
ಹ್ಞೂ
So every two terms we give it to others.
Okay.
So David and myself used to play cricket against each other thirty years ago.
ಹಾಂ, ಅಂದರೆ ಈಗ ನಾವು ಹೇಳೋದು ಉದಾಹರಣೆಗೆ ಅಂಧರು ಬದುಕೋದೇ ಕಷ್ಟ, ಹಾಗೆ ಹೀಗೆ ಅಂದರೆ ಜೀವನ ಮಾಡೋದೇ ಕಷ್ಟ ಅಂತಾರೆ.
Sir. ಸೊ ಕ್ರಿಕೆಟ್ ಭಾರತದಲ್ಲಿ ಒಂದು ಧರ್ಮಕ್ಕಿಂತ ದೊಡ್ಡದು.
ಹ್ಞೂ
ಸೊ ಯಾವ ಜಾತಿ, ಯಾವ ವಯಸ್ಸು, ಯಾವ ಲಿಂಗ ಏನೂ ಇಲ್ಲ.
ಹ್ಞೂ
ಸೊ ಇದು ನಮ್ಮ ಕ್ರಿಕೆಟ್ ಬಾಲ್.
ಹಾಂ, ಇದು ಬ್ಲೈಂಡ್ ಕ್ರಿಕೆಟ್ ಬಾಲ್.
ಹೌದು, ಇದು ಅಲ್ಲಾಡ್ಸಿದ್ರೆ ಸೌಂಡ್ ಬರುತ್ತೆ.
ಹಾಂ,
ಬೌಲಿಂಗ್ ಹಿಂಗೆ ಅಂಡರ್ ಆರ್ಮ್ ಮಾಡೋದು.
ಓಕೆ. ಇಲ್ಲಿ ಸರ್ ತೋರಿಸ್ತಾರೆ, ಡೇವಿಡ್ ಸರ್ ತೋರಿಸ್ತಾರೆ.
Yes.
Please bowl sir, batting yeah.
ಅದೇ ಬ್ಯಾಟಿಂಗಿಗೆ.
ಹಾಂ,
ಸೊ ರೆಡಿ ಪ್ಲೇ ಅನ್ಬೇಕು. ಈಗ batsman we to ask because ಆವಾಗೆ ನಮ್ಗೆ ಗೊತ್ತಾಗುತ್ತೆ ಅವ್ರು ಅಲ್ಲಿ ಇದ್ದಾರೆ ಅಂದ್ಬಿಟ್ಟು.
ready play. ಹ್ಞೂ ಹ್ಞೂ
ಸೊ ರೆಡಿ ಅಂದ್ಬಿಟ್ಟು ಬ್ಯಾಟ್ಸ್ಮನ್ ಎಸ್ ಅಂದರೆ ಪ್ಲೇ ಪ್ಲೇ ಮಾಡ್ಬೇಕು ಹಂಗೆ, ಪ್ಲೇ ಹಂಗೆ. ಸೊ ಪ್ಲೇ ಅಂದರೆ
ಬೋಲ್ ಬೋಲ್ ಮಾಡ್ತೀರಾ?
ನಿರಂಜನ್ ಬಂದಿಲ್ಲ.
ಹಾಂ ಹಾಂ, ಓಕೆ. ಸೊ ಈ sound very very important.
Sound is important ಅದು.
ರೆಗ್ಯುಲರ್ ಬಾಲ್ ಹಾಕಂಗಿಲ್ಲ.
ಹಾಂ, ಇಲ್ಲ ಇಲ್ಲೇನ ಈಗ ತ್ರೀ ಕ್ಯಾಟಗರೀಸ್ ಇರ್ತಲ್ಲ ಕ್ರಿಕೆಟಲ್ಲಿ. ಬಿ ಒನ್ ಅಂದರೆ blind one, blind two, blind three. Blind one ಅಂದರೆ ಫುಲ್ ಬ್ಲೈಂಡು.
ಓ
ಆಮೇಲೆ ಬಿ ಟು ಅಂದರೆ up to two meters clear vision ಇರುತ್ತೆ ಅವ್ರಿಗೆ, ಟೂ ಮೀಟರ್ಸ್ ಮಾತ್ರ. ಬಿ ತ್ರೀ ಅಂದರೆ ಸಿಕ್ಸ್ ಮೀಟರ್ಸ್. ಆಮೇಲೆ minimum B one full blind four members playing eleven ಇರಬೇಕು. ಆಮೇಲೆ ಅವರು ಫಾರ್ಟಿ ಪರ್ಸೆಂಟ್ ಆಫ್ ಓವರ್ಸ್ ಅವ್ರು ಮಾಡಬೇಕು ಬೌಲಿಂಗಲ್ಲಿ. ಸೊ ಅದೇ ರೂಲ್ಸ್ ಇದೆಲ್ಲ. ಬಿ ಒನ್ ಇನ್ವಾಲ್ವ್ಮೆಂಟ್ ಇದೆ ಫುಲ್ಲು ಆ ಥರ.
ಓಕೆ. ನಿಮ್ಮಲ್ಲಿ ತುಂಬ ಇಂಟರ್ನ್ಯಾಷನಲ್ ಮ್ಯಾಚಸ್ ಎಲ್ಲ ಆಡಿದ್ದೀರಿ ನೀವು.
ಹೌದು,
ಹ್ಞೂ, ಯಾವ್ಯಾವು?
ಬೈಲೆಟ್ರಲ್ ಸೀರೀಸ್ ಇಂಡಿಯಾ ಪಾಕಿಸ್ತಾನ ಆಡಿದ್ದೀವಿ, ಇಂಡಿಯಾ ಇಂಗ್ಲೆಂಡ್ ಆಡಿದ್ದೀವಿ, ಇಂಡಿಯಾ ಶ್ರೀಲಂಕಾ ಆಡಿದ್ದೀವಿ, ಆಮೇಲೆ ಇಂಡಿಯಾ ಬಾಂಗ್ಲಾದೇಶ್ ಆಡಿದ್ದೀವಿ. ಆಮೇಲೆ ವರ್ಲ್ಡ್ ಕಪ್ ಇದುವರೆಗೂ ಫೈವ್ ವರ್ಲ್ಡ್ ಕಪ್ಸ್ ಈಗ ನಾವು ಆಡಿದ್ದೀವಿ. ಆಲ್ ಫೈವ್ ವರ್ಲ್ಡ್ ಕಪ್ಸ್ ಇಂಡಿಯಾನೇ ವಿನ್ನು.
ಓಕೆ.
ಎಲ್ಲ ವರ್ಲ್ಡ್ ಕಪ್ಪಲ್ಲಿ first four world cups Pakistan ಮೇಲೆ ಗೆದ್ದಿದ್ದೀವಿ.
ಹ್ಞೂ,
ಲಾಸ್ಟ್ ವರ್ಲ್ಡ್ ಕಪ್ ಪಾಕಿಸ್ತಾನ ಬಂದಿಲ್ಲ, ಬಟ್ ನಾವು ಬಾಂಗ್ಲಾದೇಶ್ ಮೇಲೆ ಗೆದ್ದಿದ್ದೀವಿ.
ಗ್ರೇಟ್.
ಸೂಪರ್.
ಈಗ ಆಮೇಲೆ ಲಾಸ್ಟ್ ಇಯರ್, ಈ ಇಯರ್ ವರ್ಲ್ಡ್ ಗೇಮ್ಸ್ ಇತ್ತು, ಅಲ್ಲಿ ವುಮೆನ್ಸ್ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ ಅಲ್ಲಿ ವರ್ಲ್ಡ್ ಗೇಮ್ಸಲ್ಲಿ.
ಓಕೆ, ಇಲ್ಲಿ ಯಾರನ್ನ ಇದ್ದಾರೆ ಅವರು ಆ ಟೀಮ್?
ಇವರೆಲ್ಲ ಈಗ ಕ್ಯಾಂಪಲ್ಲಿ ಇದ್ದಾರೆ. ಈಗ ನಮ್ಮದು ನೆಕ್ಸ್ಟ್ ಲೆವೆಂತ್ನಿಂದ ಇಂಡಿಯಾ ನೇಪಾಲ್ ಸೀರೀಸ್ ಇದೆ ವುಮೆನ್ಸ್ದು ವುಮೆನ್ಸ್ದು ಅದು ವುಮೆನ್ಸ್ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ಸೊ ಇಂಡಿಯಾ ನೇಪಾಲ್ದು ಸೀರೀಸ್ ಇದೆ. Nepal strong team in the world actually ವುಮೆನ್ಸಲ್ಲಿ.
Cricket?
ಹೌದೌದು, ನಾವು first women's first international season ನೇಪಾಳಲ್ಲಿ ಮಾಡಿದ್ದೀವಿ. ಅವರು ನಮ್ಮನ್ನ ಇನ್ವಿಟೇಷನ್ ಕೊಟ್ಟರು. ಸೊ ಅಲ್ಲಿ ಮ್ಯಾಚಸ್ ಚೆನ್ನಾಗಾಯಿತು ಅವರು. But India tough fight, first time ಇಲ್ವಾ, ಅವರು ಆಲ್ಮೋಸ್ಟ್ ಟೆನ್ ಟ್ವೆಲ್ ಇಯರ್ಸಿಂದ ಆಡ್ತಾ ಇದ್ದಾರೆ. ಬಟ್ ನಾವು ಹೋದ ಮೇಲೆ ಅಲ್ಲಿ ಫುಲ್ ಟಫ್ ಫೈಟ್ ಕೊಟ್ಟಿದ್ದೀವಿ ಅವ್ರಿಗೆ. ಯಾರು ಟಫ್ ಫೈಟ್ ಕೊಟ್ಟಿಲ್ಲ, ಎಲ್ಲ ಒನ್ ಸೈಡ್ ಮ್ಯಾಚಸ್ ಆಯಿತು. ನೇಪಾಲ್ ಪಾಕಿಸ್ತಾನ ಆಡಿದ್ದಾರೆ ಇದು ಮುಂಚೆ, ಸೊ ನೇಪಾಲ್ ಇಂಗ್ಲೆಂಡ್ ಆಡಿದ್ದಾರೆ, ಅದೆಲ್ಲ ಟಫ್ ಫೈಟ್ ಇಲ್ಲ ಮ್ಯಾಚಸ್. ಬಟ್ ಇಂಡಿಯಾ ಮಾತ್ರ ಟಫ್ ಫೈಟ್ ಕೊಟ್ಟರು.
ಓಕೆ, ಟ್ರೋಫೀಸು. ಸೊ ದೊಡ್ಡ ದೊಡ್ಡ ಟ್ರೋಫೀಸೇ ಬಂದಿದೆ ನಿಮಗೆ.
ಎಲ್ಲ ಎಲ್ಲ ಒಳ್ಳೆ ಟ್ರೋಫೀಸ್ ಎಲ್ಲ ನಮ್ಮದೇ ಸರ್.
ಯಾವುದು ಮೆಡಲ್?
ಇದು first T twenty world cup ಇದು.
T twenty world cup.
T twenty first T twenty world cup ಅದು.
ಇಂಡಿಯಾ ಗೆದ್ದಿರೋದು.
ಹೌದು.
ಅದು ಸಮರ್ಥನ ನೋಡಿ ಕಪ್ ಅದು.
ಹೌದು, ಅ- ಅಲ್ಲೇನಿದೆ ಒಂದು. ಆ, ಇದು second T twenty world cup.
ಹಾಂ
ಆಮೇಲೆ ಇದು one day international world cup ಇದು.
ಹಾಂ ಹಾಂ
ಫೋರ್ತ್ ವರ್ಲ್ಡ್ ಕಪ್ ಇತ್ತು ಅದು.
ಓಕೆ.
ಆಮೇಲೆ ಏಷ್ಯಾ ಕಪ್ ಇದೆ ಇಲ್ಲಿ.
ಹಾಂ
ಇದೆಲ್ಲ ಏಷ್ಯಾ ಕಪ್. ಆಮೇಲೆ bilateral series actually India England, India Sri Lanka, India Bangladesh, India Pakistan, ಈ ಫೋರ್ ಕಂಟ್ರೀಸ್ ಜೊತೆ ನಾವು ಬೈಲೆಟ್ರಲ್ ಆಡಿದ್ದೀವಿ.
Okay, right, very nice.
Asia cup ಒಂದಿದೆ.
ಹಾಂ ಹಾಂ. ಸೊ ಈ ಸರ್, ಈ ಕ್ರಿಕೆಟಲ್ಲಿ ಆಡ್ಬೇಕಾದ್ರೆ ಯಾರೋ ಪರ್ಸನ್ಗೆ ಹರ್ಟ್ ಆಗೋದು, ಏಟ್ ಆಗೋದಾಗಲ್ಲ?
ಎಲ್ಲ ಆಗುತ್ತೆ ಸರ್.
ಆಗುತ್ತೆ.
Part of the game.
ಅಲ್ಲಿ ಬಾಲ್ ಇದೆ, ಹಾರ್ಡ್ ಇಲ್ವಾ, ತುಂಬ ಏಟ್ ಆಗುತ್ತೆ. ಆ ಬಾಲ್ ಮೇಲೆ ಜಾಸ್ತಿ ಏಟ್ ಆಗುತ್ತೆ ಅದು.
ಈ ನನ್ನ ಕಾಲ್ ನೋಡಿ ಸರ್ ಇಲ್ಲಿ, you can see all the marks.
ಓ, ಇವೆಲ್ಲ ಬಾಲ್ ಬಿದ್ದಿರೋದೆ?
ಎಲ್ಲ ಬಾಲ್.
ಎಲ್ಲ ಬಾಲು, ಡೈವಿಂಗು.
ಬಿದ್ದು ಎಲ್ಲ ಸ್ಕ್ರಾಚ್.
ಅಷ್ಟು ಕಷ್ಟಪಟ್ಕೊಂಡು ಯಾಕೆ ಆಡ್ತಿದ್ದೀರಿ ಅಂತ?
ಖುಷಿ.
ಕ್ರೇಜಿ ಕ್ರೇಜಿ ಎಲ್ಲ.
ಕ್ರೇಜ್ ಮುಂದೆ ಯಾವೂ ಇಲ್ಲ.
ಯಾವುದಿಲ್ಲ ಸರ್, ಚಟ. ಬಟ್ ಇದು ಒಳ್ಳೆ ಚಟ. So it keeps you fit.
Okay.
It keeps you active.
ತಮಗೆ ಯಾರೋ ದೊಡ್ಡ ದೊಡ್ಡ ಒಂದಷ್ಟು ಪ್ರಶಸ್ತಿ ಕೊಡುವಂತಹ ಇದಿದಾವಲ್ಲ, ಯಾವ ಸರ್ ಇದು? ಪ್ರಣಬ್ ಮುಖರ್ಜಿ ಅವರು?
ಸೊ ನಮ್ಮ ಟೀಮ್ ಗೆದ್ದಾಗ.
ಇದು ಬಂದ್ಬಿಟ್ಟು ಇದು two thousand seventeen world cup ಆದ್ಮೇಲೆ ಫಸ್ಟ್ ಒನ್ ಪ್ರಣಬ್ ಮುಖರ್ಜಿ ಅಂದ್ರೆ ಶೇಖರ್ದು ಫೋಟೋ ಇದೆ ಅದು. ಅದು ಪದ್ಮಶ್ರೀ ಇದು. ಶೇಖರ್ ನಾಯಕ್ ಫಸ್ಟ್ ಕ್ಯಾಪ್ಟನ್ ಇದ್ರು.
ಹಾಂ
ಆಮೇಲೆ ಇದು two thousand seventeen T twenty world cup ಇದ್ದಿಲ್ವಾ, ಅವಾಗ ಪ್ರೈಮ್ ಮಿನಿಸ್ಟರ್ ಜೊತೆ ಮೀಟ್ ಮಾಡಿದ್ವಿ.
ಓಕೆ.
ಇವರು ಪ್ರೈಮ್ ಮಿನಿಸ್ಟರ್, ಈಗ ಇವರು ಪ್ರೆಸೆಂಟ್ ಗವರ್ನರ್ ಕರ್ನಾಟಕ.
ಕರ್ನಾಟಕ.
ನಮ್ಮ ಅಂಕಲ್.
ಥಾವರ್ ಚಂದ್ ಗೆಹ್ಲೋಟ್.
ಹಾಂ, ನಮ್ಮ ಅಂಕಲ್ ಇದ್ದಂಗೆ ಸರ್ ಅವರು.
ಸ್ಪೋರ್ಟ್ಸ್ ಮಿನಿಸ್ಟರ್ ಇದ್ರು ಇವರು, ವಿಜಯ್ ಗೋಯಲ್.
ಓಕೆ.
ಆಮೇಲೆ ಇವರೆಲ್ಲ ಮಿನಿಸ್ಟರ್ಸ್, ಅವ್ರ ಸೆಕ್ರೆಟರೀಸ್, ಇಲ್ಲ ನಾವೆಲ್ಲ ಇದ್ವಿ.
ಓಕೆ.
ಸೊ ಆ ಥರ ಇನ್ನು ಆ ಕಡೆ ಎಲ್ಲ ಫೋಟೋಸ್ ಇದೆ. ಇದೆಲ್ಲ ಮೇಲೆ ನೋಡಿ ಫೋಟೋಸ್.
ರೀಸೆಂಟ್ಲಿ ಪ್ರೆಸಿಡೆಂಟ್, ಈಗ ಪ್ರೆಸಿಡೆಂಟ್ ದ್ರೌಪದಿ ಮುರ್ಮು ಮೇಡಮ್ ಅವ್ರ ಜೊತೆ ಅವರು ಮೀಟ್ ಮಾಡಿದ್ದೀವಿ. ಎಲ್ಲ ಫೋಟೋಸ್ ಎಲ್ಲ ಇದೆ, ಅಲ್ಲೇನೂ ಇದೆ ಫೋಟೋಸು.
ಸೊ ನಾವು ಈ cricket association for the blind ಇದೆಯಲ್ಲ, ಅದರ ಮೂಲಕ ಥ್ರೂಔಟ್ ಇಂಡಿಯಾ ಟೂರ್ನಮೆಂಟ್ಸ್ ಅರೇಂಜ್ ಮಾಡ್ತೀವಿ, ವರ್ಲ್ಡ್ ಕಪ್ಸ್ ಅರೇಂಜ್ ಮಾಡ್ತೀವಿ. We are we are the only organisation member of World Blind Cricket. I was the president of that for two terms.
Okay.
So ಈಗ ಪಾಕಿಸ್ತಾನ ಅವರಿದ್ದಾರೆ. ಈಗ David ಹಾಂ two thousand sixteen twenty.
Two sixteen to twenty
So David ಜೊತೆ ಇನ್ನೊಬ್ಬ ನಮ್ಮ ರಜನೀಶ್ ಅಂತ ಹೇಳಿ, is the Asia development director.
ನಾವು ವೈಸ್ ಪ್ರೆಸಿಡೆಂಟ್ ಸೆಕೆಂಡ್
ನಾವು is the second vice president. And India and Pakistan are the two best teams in the world.
Oh, blind cricket.
Either we should win or they should win ಈಗ. But Bangladesh, Sri Lanka, they're all fast developing ಇದ್ದಾರೆ.
third fourth ಸ್ಟೇಜಲ್ಲಿ ಇದ್ದಾರೆ ಅವರು. ಏಷ್ಯನ್ ಕಂಟ್ರೀಸ್ ಅದು best
Best all top four ಏಷ್ಯಾನೇ. ಆಮೇಲೆ ಟೂ ತೌಸಂಡ್ ನೈನ್ಟೀನಿಂದ ನಾವು we have started organising women's tournament also. Three national ಆಗಿದೆ. ಆ್ಯಂಡ್ ಮೊನ್ನೆ ಬರ್ಮಿಂಗ್ಹ್ಯಾಮ್ಗೆ ಹೋಗಿದ್ರು, they won the gold there.
Gold medal.
So ಬರ್ತಾ ಇದ್ದಂಗೆ ಸ್ಮೃತಿ ಇರಾನಿ ಅವ್ರನ್ನೆಲ್ಲ ರಿಸೀವ್ ಮಾಡಿ ಫೆಲಿಸಿಟೇಷನ್ ಎಲ್ಲ ಮಾಡಿದ್ರು.
Okay,
yeah and
ಈಗ ಇಂಡಿಯಾ ನೇಪಾಲ್ ಸೀರೀಸ್ ಇದೆ ಅಲ್ವಾ, ನೆಕ್ಸ್ಟ್ ವೀಕ್ ಇದೆ.
nice.
ಯಾ ಹಾಂ ಸೊ ಇದು ಸ್ಪೆಷಲ್ ಮಕ್ಕಳಿಗೆ ಕಂಪ್ಯೂಟರ್
Sir क्या है सर?
सर ये ये एक एन जी ओ है अम्बा नाम से, जिसका नाम है advance multi multimedia build building advance advance build building. यहाँ पे बच्चों को डेटा एंट्री के बारे में सिखाया जाता है, जिसमें स्टार्टिंग में बच्चे आके A B C D type वो एक्सप्लेन करते हैं, टाइप टाइप कर, उसके बाद हाई लेवल वर्ड में टाइप टाइप करवाते हैं। उसके बाद एक्सेल एक्सेल में ऑलरेडी टाइपिंग, जो इनको फॉर्मूला वगैरह पता नहीं रहता है। उसके बाद इन इनके लिए एक अलग से सॉफ्टवेयर है, ये सॉफ्टवेयर जो इसका बॉम्बे बॉम्बे स्टॉक एक्सचेंज एक्सचेंज इस हाँ हाँ हाँ
ಕೆಲಸ ಸಿಕ್ಕಿದೆ ಸರ್ ಅವ್ರಿಗೆ. ಒಂದಿಬ್ಬರಿಗೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಕೆಲಸ ಸಿಕ್ಕಿದೆ.
ಇಲ್ಲಿ ಓಕೆ ಓಕೆ
हाँ, जिसमें दो बच्चे सेलेक्ट हुए हैं। हाँ, ये गणेश एंड सागर, जो अभी नेक्स्ट प्रोसेस में उन, उनको जाने वाले हैं वो।
ಓಕೆ.
हाँ।
ಹಾಗಾದ್ರೆ ಸರ್ ಎಲ್ಲ ಬುದ್ಧಿಮಾನ್.
ಹಾಂ ಸರ್, ಬುದ್ಧಿಮಾಂದ್ಯ ಮಕ್ಕಳು. ಹಾಂ ಸರ್, ಗೀತಾ ಮೇಡಮ್ ಅಂತೆ sir. Geetha madam, she is the principal of the initiative sir. Geetha madam.
okay, ಅಲ್ಲಿ ಸ್ಕೂಲ್ಗೆ ಬನ್ನಿ, ಅಲ್ಲೇ ಬನ್ನಿ.
ಹಾಂ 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 ಬೇಕಾರೆ. ಹಾಂ, ಮೇಡಮ್ ಅವರ ಯಜಮಾನರು ನಮ್ಮ ಗುರುಗಳು.
ಹಾಂ, ನಿಮ್ಮ ಗುರುಗಳ?
ಹಾಂ ಸರ್, ಇಬ್ಬರು ಬ್ಲೈಂಡ್ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ ಓಕೆ.
ಲತಾ ಮೇಡಮ್ ಹೇಗಿದ್ದೀರಾ? Hi girls and boys, how are you?
ಇಲ್ಲಿ ಸರ್ ಏನು ಸೆಂಟರ್ ಸರ್ ಇದು?
ಇರಲಿ ಸರ್, ಇದು ವೊಕೇಶನಲ್ ಟ್ರೈನಿಂಗ್ ಇವರಿಗೆ ಕೈ ಕೆಲಸ ಮಾಡ್ಲಿಕ್ಕೆ ಹೇಳ್ಕೊಡ್ತಾರೆ. ಸೊ ನಮ್ಮ ಗೀತಾ ಮೇಡಮ್ ಮತ್ತು ಲತಾ ಮೇಡಮ್ ಅಂತಿದ್ದಾರೆ ಇಲ್ಲಿ. They both. Latha madam.
ಇವರು ನನ್ನ ಹೆಸರು ಲತಾ ಘೋರ್ಪಡೆ. ಸಮರ್ಥನಂ ಸ್ಪೆಷಲ್ ಸ್ಕೂಲ್ನಲ್ಲಿ ವೊಕೇಶನಲ್ ಟ್ರೈನರ್ ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಟೀಚರ್ ಆಗಿ ಸೇವೆ ಸಲ್ಲಿಸ್ತಿದ್ದೀನಿ. ಇದು ವೊಕೇಶನಲ್ ಟ್ರೈನಿಂಗ್ ಯೂನಿಟ್ ಇರೋದು ಸ್ಕಿಲ್ ಟ್ರೈನಿಂಗ್ ಪ್ರೋಗ್ರಾಮ್ ಸ್ಪೆಷಲ್ ಮಕ್ಕಳಿಗೆ ಅಂತ. ಏಯ್ಟೀನ್ ಪ್ಲಸ್ ಇಯರ್ಸ್ನವರು ಇಲ್ಲಿ ಟ್ರೈನಿಂಗ್ ತಗೊಳ್ತಾರೆ.
ಇಲ್ಲಿ ನಾವು ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಕಿಲ್ಸ್ ಹೇಳ್ಕೊಡ್ತೀವಿ. ಮೇನ್ಲಿ ಪೇಪರ್ ಬ್ಯಾಗ್ ಮೇಕಿಂಗ್ ಇರ್ಬೋದು, ಮ್ಯಾಟ್ ವಿವಿಂಗ್ ಇರ್ಬೋದು, different type of bag making, dec home decor items, ಮತ್ತು ಡೈಲಿ ಯೂಸ್ ಆಗುವಂಥ ಕೆಲವು ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಇರ್ಬೋದು, ಇಂಥದ್ದೆಲ್ಲ ಹೇಳ್ಕೊಡೋದ್ರಲ್ಲಿ ಅವ್ರಿಗೆ ಟ್ರೈನ್ ಅಪ್ ಮಾಡ್ತೀನಿ ಸ್ಟೂಡೆಂಟ್ಸ್ಗೆ.
ಓಕೆ, ವೆರಿ ನೈಸ್, ಶುಭವಾಗಲಿ
Thank you.
Sir. ಇಲ್ಲಿ ನೋಡಿ, ಇಲ್ಲಿ ರಸ್ತೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ, ಕಾರಿಡಾರು.
ಇಲ್ಲಿ ನೋಡಿ ಸರ್, ಇದು ನಮಗಿದು
ಇಲ್ಲಿ ಏನಿದು ವಿಶೇಷ?
ಇದು ರಫ್ ಆಗಿದೆ, ಅದನ್ನೇ ಫಾಲೋ ಮಾಡ್ಕೊಂಡು ಹೋದ್ರೆ ಬ್ಲೈಂಡ್ಗೆ they can continue that path.
ಹಾಂ ಹ್ಞೂ ಹಾಂ ಹಾಂ ಹಾಂ
ಈಗ ಪಾರ್ಷಲಿ ಬ್ಲೈಂಡ್ಗೆ ನಮ್ಮಂಥವ್ರಿಗೆ ಅರ್ಧಂಬರ್ಧ ಕಾಣೋರಿಗೆ ಈ ವೈಟ್ ಸ್ಟ್ರಿಪ್ ಮೇಲೆ ನಡ್ಕೊಂಡು ಹೋಗ್ಬಿಟ್ರೆ ಆಯ್ತು.
ಹಾಂ ನಿಮಗೆ ಕಾಣ್ತಾ ಇದೆ ವೈಟ್ ಈಗ?
ಹಾಂ, ಕಾಣುತ್ತೆ ಸರ್.
ಕಾಣುತ್ತೆ?
ಎಸ್, ನೀವು ಯಾರೋ ವ್ಯಕ್ತಿ ಅಂತ ಗೊತ್ತಾಗತ್ತೆ, ಮುಖ ಕಾಣಲ್ಲ.
ನಾನು ಕಾಣ್ತಾ ಇದ್ದೀನಿ ನಿಮಗೆ. ಹಾಂ, ನನ್ನ ನನ್ನ ಡೀಟೇಲ್ಸ್ ಗೊತ್ತಾಗ್ತಾ ಇಲ್ಲ.
ಇಲ್ಲ, ನಿಮ್ಮ ಫೀಚರ್ಸ್ ನೀವು ನಕ್ಕಿದ್ರೆ ಗೊತ್ತಾಗಲ್ಲ, ಆ್ಯಕ್ಷನ್ ಮಾಡಿದ್ರೆ ಗೊತ್ತಾಗಲ್ಲ.
ಹಾಂ ಹಾಂ ಓಕೆ.
ಇಲ್ಲೆಲ್ಲ ಪಾಪ ಪುಟ್ ಪುಟಾಣಿ ಮಕ್ಕಳು.
ನಮಸ್ತೆ ನಮಸ್ತೆ ಮಕ್ಕಳೇ. ಮಹಾಂತೇಶ್ ಸರ್ ಬಂದಾರೆ. ನಮಸ್ತೆ ಹೇಳಿ ಎಲ್ಲರೂ ಮಕ್ಕಳೆಲ್ಲ, ನಮಸ್ತೆ ಹೇಳಿ.
ಹೆಂಗಿದ್ದೀರಾ? How are you? Fine, ಶಬಾಷ್. ಏನು ಹೆಸರು? ಯೋಗೇಶ. ಗುಡ್.
ಇದು ಕ್ಲಾಸ್ ಬಂದು ಇದು ಪ್ರಾಥಮಿಕ ಎರಡು ಬಿ, ಟೂ ಬಿ. ಸೊ ಇವರು ಪ್ರಾಥಮಿಕ ಸೆಕೆಂಡ್ ಬಿ ಅಂತ ಹೇಳ್ತೀವಿ. ಅಂದರೆ ಇದು ಸ್ಪೆಷಲ್ ಸ್ಕೂಲ್ ಆದ ಕಾರಣ ಇಲ್ಲಿ ಬೇರೆ ಬೇರೆ ತರಗತಿಗಳಿಗೆ ಬೇರೆ ಬೇರೆ ಥರ ಹೆಸರಿರುತ್ತೆ. ಇಲ್ಲಿ ಪ್ರೈಮರಿ ಒನ್, ಪ್ರೈಮರಿ ಟೂ, ಆಮೇಲೆ ಸೆಕೆಂಡರಿ, ಆಮೇಲೆ pre vocational A B C, ಹಾಗೆ ವೊಕೇಶನಲ್ ಟ್ರೈನಿಂಗ್ ಅಂತ ಅದನ್ನು ಈಗ ನೋಡಿದಿರ ನೀವೀಗ. ಆಮೇಲೆ ಕೇರ್ ಯೂನಿಟ್ ಅಂತ ಇರುತ್ತೆ, ಕೇರ್ ಗ್ರೂಪ್ ಅಂತ ಇರುತ್ತೆ. ಸೊ ಇದು ಈ ರೀತಿಯಲ್ಲಿ ಅಂದರೆ ರೆಗ್ಯುಲರ್ ಸ್ಕೂಲಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೇ ಇರುತ್ತಲ್ವ, ಬಟ್ ಈ ಇದು ವಿಶೇಷ ಶಾಲೆಯಲ್ಲಿ ಇದು ವಿಂಗಡಣೆ ಈ ಥರ ಮಾಡಿರ್ತೀವಿ ನಾವು ಕ್ಲಾಸನ್ನು.
ಓಕೆ
ಓಕೆ, ಸೊ ಇದು second B, primary two B ಅಂತ ಹೇಳ್ತೀವಿ ಈ ಕ್ಲಾಸಿಗೆ. ಸೊ ಇವರು ಕಾಂಚನ್ ಅಂತ ತಕೊಂಡು, she is the class teacher.
ಓಕೆ ಓಕೆ. ನಮಸ್ತೆ ಮಾ.
Namaste. I'm from Kolkata.
Kolkata. So you are teacher here for the special kids.
Oh, yes. Yes.
So it requires lot of patience.
It does require a lot of patience, but we have gone through training for around two years. So after that, I've been trained uh, from Nimhans Hospital three months, and then I came here.
Okay, what are the challenges of uh, teaching these kids?
So the challenges are not academics actually, but these children are like, all the children are I D. Apart from that, these two children are non-verbal. So the challenge is what they are trying to say, that is most challenging for me. One more child who's not here, he's A D H D. He's like, uh, his attention span is very less. He just keep on looking here and there. He's, he can't sit in one place. So that is the most challenging thing for me. Uh, and yeah, managing them is, I felt, is the most difficult thing.
How do you manage it?
Sir, uh, I, I, I am also thinking that how did I end up here? I, I think God planned, I think, sir.
Okay.
It was planned by God, and then He brought me and then kept me here. Earlier I was in normal school. So I taught, I was with them for three years.
Okay.
So there my principal, she never used to take these special children.
Hmm.
So there's only one child in my school and nobody used to speak to, she could not speak and nobody could attend to her. We did not know what to do.
Hmm.
So slowly seeing her, I thought why these children should not get education. From there, slowly I started thinking that I should be uh, teaching these kind of, being with these kind of children. But my family was not quite supportive. My parent, my mother, she was uh, not very happy. She told me I'll be upset, I'll be depressed and all of those. So, but I'm not.
ಹ್ಞೂ
I am happy being with these children.
Okay.
Sir, we try, see, sir, we, these children, mm. one minute, Ganesh, uh, these, we, uh, it's not only me as a special educator. Mm. We have a, an entire team. We have special uh, uh, physiotherapy, speech therapist, counselor coming up. So we give holistic development to these kind of children. Apart from that, we have cultural activities also. Mm. So uh, uh, currently, I am doing academics mostly for this child and this one. Mm-hmm. These two are very good. But sir, to be honest, they can't come up to that level that we have to accept because they are I D mild, moderate, severe and profound. This one is profound. So uh, his attention span and uh, understanding is quite less. But these two are quite good. So currently academics is with them.
Very great teacher.
I, sir.
All the best.
Thank you so much, sir.
Sir ನೋಡಿ, ಮಕ್ಕಳ ಖರ್ಚೆಲ್ಲ ನಿಮ್ಮದೇ?
ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಸ್ವಲ್ಪ ಫಂಡ್ ಕೊಡುತ್ತೆ ನಮಗೆ.
ಹೌದಾ?
ಹಾಂ, so good good support we get from them.
Okay.
If not full, at least reasonable support. ಹೋಗೋಣ ಮೇಲೆ.
ಹಾಂ, thank you ಮಾ.
Thank you madam. Hi Ishu, ನನ್ನ ಮಗ ಸರ್.
ಹಾಂ
Own child, own child.
ಹಾಂ, ಹೌದಾ? ಹೇಳಿ, ಏನು ನಿನ್ನ ಹೆಸರು?
ಫುಲ್ ಹೆಸರು ಹೇಳು ಅಂಕಲ್ಗೆ.
ಜಾಸ್ತಿ ಉದ್ದ ಇದೆ. ನಿಮ್ಮ ಮಗನಾ?
ಹಾಂ ಸರ್.
ಏನು ನಿನ್ನ ಹೆಸರು?
ಈಶ್ವರನ್.
ಏನು ಓದ್ತಾ ಇದೆಯಾ?
ಟ್ವೆಲ್ತ್.
ಟ್ವೆಲ್ತ್.
ಹಾಂ, Bishop Cotton Boys School.
ಎಲ್ಲಿ? Good. Sir, ನಿಮ್ಗೆ ಎಷ್ಟು ಮಕ್ಕಳು?
ಸರ್ ನನಗೆ ಎರಡು, ಒಂದು ಮಗ ಒಂದು ಮಗಳು.
ಹಾಂ, ಇವ್ರು ನಿಮ್ಮ ಮಗ ಅವರು ಈಶ್ವರು.
ಈಶ್ವರ್ ಈಗ ಟ್ವೆಲ್ತಲ್ಲಿದ್ದಾನೆ, ಮಗಳು ನೈನ್ತ್.
ಹಾಂ, ಮಗಳೇನು ಮಾಡ್ತಾರೆ? ಓಕೆ. ಸೊ ಇದು ಯಾವ ಸೆಂಟರ್ ಸರ್ ಇದು?
ಇದು ಸುನಾದ ಸರ್. ಇದು
ಸುನಾದ.
ಬನ್ನಿ ಸರ್.
ಹಾಯ್.
ಇದು ಸುನಾದ ಅನ್ನೋದು ಸಮರ್ಥನಮಲ್ಲಿ ಕಲಾ ತಂಡ. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ಶುರುವಾಗಿದೆ ಇದು ಕಲಾ ತಂಡ. ಆಗಿಂದ ಸುಮಾರು ಸಾವಿರದ ಆರುನೂರು ಕಲಾವಿದರಿಗೆ ಪ್ರೋತ್ಸಾಹ ನೀಡ್ತಾ ಬಂದಿದೆ. ಇಲ್ಲಿ ಅವರ ಒಂದು ಪ್ರತಿಭೆನ ಗುರುತಿಸಿ ಅವರಿಗೆ ಒಂದು ತರಬೇತಿ ನೀಡಿ ಅವರು ತಮ್ಮ ಕಾಲ ಮೇಲೆ ತಾವು ಸ್ವಾವಲಂಬಿಯಾಗಿ ನಿಂತ್ಕೊಳ್ಳುವಂಥದ್ದು ಒಂದು ಪ್ರಯತ್ನ ನಡೀತಾ ಇದೆ. ಸೊ ಯಾಕಂದರೆ ಆರ್ಟ್ಸ್ ಆ್ಯಂಡ್ ಕಲ್ಚರ್ ಇವತ್ತು ಎಷ್ಟು ಫೇಮಸ್ ಆಗುತ್ತೆ ಅಂತ ಗೊತ್ತು. ಪ್ರತಿಯೊಬ್ಬ ವ್ಯಕ್ತಿ ಗುರುತಿಸ್ಕೊಳ್ಳೋದು ಅವನ ಒಂದು ಕಲೆಯಿಂದ. ಅದರಲ್ಲಿ ಸಂಗೀತ ಮತ್ತು ನೃತ್ಯ ತುಂಬಾ ಪ್ರಾಮುಖ್ಯತೆ ಬರುತ್ತೆ. ಸೊ ಇಲ್ಲಿ ನಮ್ಮ ತಂಡದಲ್ಲಿ ಎಲ್ಲರೂ ವಿಶೇಷ ಚೇತನರೇ ಇದ್ದಾರೆ. ನೋಡಿದ್ರೆ ಇಲ್ಲಿ ಕೀಬೋರ್ಡ್ಸ್ ಎಲ್ಲ ಆ್ಯಕ್ಚುಲಿ ಈಗ ಮೇಲೆ ಶಿಫ್ಟ್ ಆಗಿದೆ, ನಾನು ಹೇಳ್ದಲ್ಲ ಪ್ರೋಗ್ರಾಮ್ ಶಿಫ್ಟ್ ಆಗಿದೆ. ಪ್ರತಿಯೊಬ್ಬರು ವಿಷುವಲ್ ಇಂಪೇರ್ಡ್ ಅಂದರೆ ಅವ್ರಿಗೆ ದೃಷ್ಟಿದೋಷ ಇರುವಂಥ ಪ್ರತಿಭೆಗಳೇ ಇರೋದಿಲ್ಲಿ. ಕೀಬೋರ್ಡ್ ಅವರೇ ನುಡಿಸ್ತಾರೆ, ರಿದಮ್ ಪ್ಯಾಡ್ ಅವರೇ ನುಡಿಸ್ತಾರೆ, ತಬಲಾ ಅವರೇ ನುಡಿಸ್ತಾರೆ. ಆಮೇಲೆ ಸಂಗೀತ ಹಾಡುಗಾರರು ಇವರು ಅನುಷಾ ಅಂತ, ಇವರು ದಿವ್ಯಾ ಅಂತ.
ನಮಸ್ತೆ.
ಸೊ ಇಂಥ ಪ್ರತಿಭೆಗಳು. ಇವರು ಹಿಂದೂಸ್ತಾನಿನಲ್ಲಿ ಎಮ್ ಎ ಮಾಡಿದ್ದಾರೆ, ಕರ್ನಾಟಕಲ್ಲಿ ಬಿ ಎ ಮಾಡಿದ್ದಾರೆ.
ಸೂಪರ್.
ಇವರು ರಿದಮ್ ಪ್ಯಾಡ್ ನುಡಿಸ್ತಾರೆ, ಬಳ್ಳೂರಪ್ಪ ಅಂತ.
ಹಾಂ ಸರ್.
ಸೊ ಅವರ ಒಂದು ಕಲೆನ ಗುರುತಿಸಿ ಇಲ್ಲಿ ನಾವು ಅವರಿಗೆ ಅವ್ರದ್ದು ಇನ್ಬಿಲ್ಟ್ ಟ್ಯಾಲೆಂಟ್ ಇದ್ದೇ ಇರುತ್ತೆ, ಅವ್ರಿಗೊಂದು ಸ್ಪಾರ್ಕ್ ಏನೋ ಬೇಕಾಗಿರುತ್ತಲ್ಲ, ಅವರ ಪ್ರತಿಭೆಯನ್ನು ಒಂದು ಎಲ್ಲಿ ಪ್ರ ಪ್ರದರ್ಶನ ಮಾಡೋದು ಅನ್ನೋದಕ್ಕೆ, ಅದಕ್ಕೆ ಸಮರ್ಥನಂ ಈ ಸುನಾದ ತಂಡ ಒಂದು ದೊಡ್ಡ ವೇದಿಕೆ ಅಂತ ಹೇಳ್ಬೋದು. ಸೊ ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ, ಯಾರಾದರೂ ಕಾರ್ಪೊರೇಟ್ಸ್ ಸಪೋರ್ಟ್ಸಲ್ಲಿ ಅವ್ರದ್ದು ಇವೆಂಟ್ಸ್ ನಡೀತಾ ಇದ್ರೆ ನಮ್ಮನ್ನು ಆಹ್ವಾನಿಸ್ತಾರೆ. ಇವ್ರ ಕಲೆ ನೋಡಿ ಈವರೆಗೆ ಮೂರು ಸಾವಿರದ ಎಂಟುನೂರಕ್ಕೂ ಅಧಿಕ ಪ್ರದರ್ಶನಗಳನ್ನ ನೀಡಿದ್ದಾರೆ ಸುನಾದ ತಂಡ.
ವಾ, ಮೂರು ಸಾವಿರದ ಎಂಟುನೂರು ಶೋ
ಶೋಸ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಲೆಕ್ಕ ಹಾಕಿದ್ರೆ ಹಾಂ ಅಷ್ಟು ಆಗಿದೆ.
ಇಲ್ಲಿವರೆಗೂ, ಸುಮಾರು ಒಂದು ಮೂವತ್ತು ವರ್ಷದಲ್ಲಿ.
ಅದರಲ್ಲಿ ಬರೀ ಬ್ಯಾಂಗ್ಳೂರು, ಕರ್ನಾಟಕ, ಇಂಡಿಯಾ ಮಾತ್ರ ಅಲ್ಲ, U S, U K, Italy, ಜರ್ಮನಿನಲ್ಲೂ ಕೂಡ ಪ್ರದರ್ಶನ ನೀಡಿ ಬಂದಿದ್ದಾರೆ ತಂಡಗಳು.
ತಮ್ಮ ತಮ್ಮಲ್ಲಿ ಇದ್ದಂಥ ಕೆಲವು ಫೇಮಸ್ ಆರ್ಟಿಸ್ಟ್ ಯಾರ ಬಗ್ಗೆ ಹೇಳಿ.
ಈಗ ಬಾಲಸುಬ್ರಹ್ಮಣ್ಯಂ ನೋಡಿದ್ದೀರಾ, ಜಿ ಕನ್ನಡದಲ್ಲಿ ಸೆಲೆಕ್ಟ್ ಆಗಿದ್ದಾರೆ,
ಜೀ ಕನ್ನಡದಲ್ಲಿ ಹಾಡ್ತಾ ಇದ್ದಾರೆ,
ಏನ್ ಚಂದಾನೆ ಹುಡುಗಿ.
ಹಾಡ್ತಾ ಇದ್ದಾರೆ.
ವೀಕ್ಲಿ ಶೋ ಬರ್ತಾ ಇದೆ.
ಓಕೆ,
ಅವರು ನಮ್ಮ ಸಿಂಗರ್, ನಮ್ಮ ಜೊತೆನೇ ಕೆಲಸ ಮಾಡ್ತಾರೆ.
ಸೀಸನ್ ಟ್ವೆಂಟಿಲಿ ಆಡ್ತಾರೆ sir.
great great great, super.
ನಾನು ತ್ರಿವೇಣಿ ಅಂತ, ಸುನಾದ ಮ್ಯಾನೇಜರ್. ಅಂದರೆ ಇದೆಲ್ಲ ಒಂದು ವ್ಯವಹಾರಗಳೇನಿರುತ್ತೆ, ಪ್ರೋಗ್ರಾಮ್ ತಗೊಳ್ಳೋದು, ಪ್ರೋಗ್ರಾಮ್ಗೆ ಸಾಂಗ್ಸ್ ಸೆಲೆಕ್ಟ್ ಮಾಡೋದು, ಇವ್ರಿಗೆ ಏನು ಹೇಳಬೇಕಲ್ಲ, ಯಾವ ಥರ ತಯಾರಿ ನಡೆಸಬೇಕು, ಆ ಥರದ್ದು ಜವಾಬ್ದಾರಿ ನಂದು. ಸೊ ಎಲ್ಲ ಕ್ರೆಡಿಟ್ ಇವರ ಪರಿಶ್ರಮಕ್ಕೆ ಹೋಗುತ್ತೆ, ನಮ್ಮದೊಂದು ನೆಪ ಅಷ್ಟೇ ಈ ತಂಡದ ನಡೆಸ್ತೀವಿ ಅನ್ನೋದು.
ಸೊ ಇದು ನಿಮ್ಮ ಫುಲ್ ಟೈಮ್ ಜಾಬ್ ಇಲ್ಲಿ ಮ್ಯೂಸಿಕ್ ಕೋಆರ್ಡಿನೇಟರ್ ಅಥವಾ ನೀವು ಬೇರೆ ಜಾಬ್?
ಎಸ್ ಎಸ್ ಇಲ್ಲಿ ಸಮರ್ಥನಮಲ್ಲಿ ನಾನು ಸುನಾದ ತಂಡ ಏನಿದೆ ಇದ್ರದ್ದು ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಡಿಜಿಟಲ್ ಲೈಬ್ರರಿ ಅಂತ ಇದೆ, ಆ ಲೈಬ್ರರಿಗೆ ಸಂಬಂಧಪಟ್ಟಂಥದ್ದು, ಅದ್ರ ಮ್ಯಾನೇಜರ್ ಕೂಡ ಆಗಿದೆ. ಫುಲ್ ಟೈಮ್ ಪ್ಯಾಷನೇಟ್ ಆಗಿ ಬಂದಿದ್ದೀನಿ ಇಲ್ಲಿ. I was a lecturer, chemistry lecturer for fourteen years.
ಎಲ್ಲಿ?
Jain ಕಾಲೇಜಲ್ಲಿ ಫೋರ್ಟಿ ಏಯ್ಟ್ ಏಯ್ಟ್ ಇಯರ್ಸ್ ಮತ್ತು ಪಿ ಎಸ್ ಕಾಲೇಜಲ್ಲಿ six years. Fourteen years chemistry teach ಮಾಡಿ ನನ್ನ ಒಂದು ಪ್ಯಾಷನ್ ಇದ್ದಿದ್ದು ಮ್ಯೂಸಿಕ್ಕು. ಹಾಗಾಗಿ ನಾನು ಮಂತೆ ಸರ್ ಹತ್ರ ವ್ಯಕ್ತಪಡಿಸ್ಕೊಂಡೆ. ಸೊ ಇಲ್ಲಿ ಬಂದ ಮೇಲೆ ನಾನು ಆ ಜಾಬ್ ನನಗದು ಸಾಕಾಗಿತ್ತು. ಸೊ I
ಓ, ಇದು ಒಳ್ಳೆ ಸಂಬಳ ಬರೋದಂತೆ.
ಸಂಬಳಕ್ಕಿಂತ ಒಂದು ಮನಸ್ಸು ಖುಷಿ ಒಂದು ಏನೋ ಇರುತ್ತಲ್ಲ ಸರ್, ನಮಗೆ ಒಂದು ಯಾವ ಆಸಕ್ತಿ ಇರುತ್ತೆ ಆ ಒಂದು ಕ್ಷೇತ್ರ. ಸೊ ನಾನು ನನ್ನ ಸ್ವಯ ಇಚ್ಛೆಯಿಂದ ನಾನಿಲ್ಲಿ ನನ್ನ ಜೀವನ ಕಳಿಬೇಕಂತ I have dedicated here.
ವಾ,
Twenty twenty four hours work ಮಾಡ್ತಾರೆ ಸರ್.
ಹಾಂ, ನನ್ನ ಹೆಸರು ಅನುಷಾ ಅಂತ. ನಾನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಕಲ್ತಿರೋದು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಗುರುಕುಲದಲ್ಲಿ ಕಲ್ತಿದ್ದೇನೆ. ಅಲ್ಲಿ ಕಲಿತು ಆಮೇಲೆ ಇವಾಗ ಮುಂಬೈ ಯೂನಿವರ್ಸಿಟಿಲಿ ನಂದು ಗ್ರ್ಯಾಜುಯೇಷನ್ ಆಯಿತು. ಅದಾದಮೇಲೆ ಅಕ್ಕ ಮಹಾದೇವಿ ವಿಮೆನ್ಸ್ ಯೂನಿವರ್ಸಿಟಿಲಿ ಮಾಸ್ಟರ್ಸ್ ಕೂಡ ಆಯಿತು ಮ್ಯೂಸಿಕಲ್ಲಿ.
ಗುಡ್.
ಅದಾದಮೇಲೆ ಒಂದು ವರ್ಷ ಅದೇ ವಿಮೆನ್ಸ್ ಯೂನಿವರ್ಸಿಟಿಲಿ ಒಂದು ವರ್ಷ ಲೆಕ್ಚರರ್ ಆಗಿ ವರ್ಕ್ ವರ್ಕ್ ಮಾಡಿದೆ, ಮ್ಯೂಸಿಕ್ ಲೆಕ್ಚರರ್ ಆಗಿ. ಅದಾದಮೇಲೆ ಸ್ಕೂಲಲ್ಲಿ, ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಒಂದು ಮೂರು ವರ್ಷ ಮ್ಯೂಸಿಕ್ ಟೀಚರ್ ಆಗಿ ವರ್ಕ್ ಮಾಡಿದೆ. ಅದಾದ ನೆಕ್ಸ್ಟು ನಾನು ಸಮರ್ಥನಂಗೆ ಬಂದೆ. ಸೊ ಇಲ್ಲಿ ನಮಗೆ ಏನು ಹೇಳಬೇಕು, ನಮಗೆ ಒಂದು ಪ್ರಪಂಚನೇ ಒಂದು ನಮ್ಮದೇ ಒಂದು ಪುಟ್ಟ ಪ್ರಪಂಚದಲ್ಲಿ ನಮ್ಮ ಕನಸುಗಳನ್ನೆಲ್ಲ ಇಲ್ಲಿ ನನಸು ಮಾಡ್ಕೊಳ್ಳಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಇದು ಇನ್ನೇನು ಇನ್ನೇನು ಹೇಳೋಕ್ಕಾಗಲ್ಲ, ನಮ್ಮ ಪ್ರತಿಭೆಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದೆ ಅಷ್ಟೇ.
ತಮ್ಗೆ ಏನು ದೃಷ್ಟಿ ಸಮಸ್ಯೆ?
ಹಾಂ, ನನಗೆ ಕಾಣಲ್ಲ.
ಪೂರ್ತಿ ಕಾಣಲ್ಲ?
ಹಾಂ ಹಾಂ, ಅಂದರೆ ಹೊರಗಡೆ ಸೂರ್ಯನ ಬೆಳಕಿಗಷ್ಟೇ ಒಂಚೂರು ಕಾಣುತ್ತೆ, ಇಲ್ಲಿ ಒಳಗಡೆ ಏನು ಕಾಣಲ್ಲ.
ಎಷ್ಟು ವರ್ಷದಿಂದ?
ಬೈ ಬರ್ತೆ ಹಂಗಿದೆ ಸರ್, ಹುಟ್ಟಾಗಿಂದನೇ ಹಂಗೆ.
ಕುಟುಂಬ?
ಕುಟುಂಬ ಇದೆ ಸರ್, ಅಮ್ಮ ಅಕ್ಕ ಅಷ್ಟೇ, ತಂದೆ ಇಲ್ಲ. Small family. Future ಸಮರ್ಥನಮಲ್ಲಿ ಅದೇ ಹೇಳಿದೆ ಅಲ್ಲ, ಈ ಒಂದು ಪುಟ್ಟ ಪ್ರಪಂಚದಲ್ಲಿ ನನ್ನ ದೊಡ್ಡ ದೊಡ್ಡ ಕನಸುಗಳನ್ನ ಈಡೇರಿಸ್ಕೊಳ್ಳೋದೇ ಇವಾಗ ನನ್ನ ಕನಸು. ಸೊ ನೆಕ್ಸ್ಟ್ ಪ್ಲ್ಯಾನಿಂಗ್ಸು ಗುರುಕುಲ್ ಮಾಡಬೇಕು, ಒಂದು ಗುರು ಶಿಷ್ಯ ಪರಂಪರೆಯನ್ನು ಬೆಳೆಸಬೇಕು, ಆ ಥರದ್ದೇನೋ ತುಂಬ ಪ್ಲ್ಯಾನ್ಸ್ ಇದೆ. ಈಗ ಯೂನಿವರ್ಸಿಟಿ ಓಪನ್ ಮಾಡ್ತಿದ್ದೀವಿ, ಸೊ ಅದೆಲ್ಲ ಪ್ಲ್ಯಾನ್ಸ್ ಇದೆ ಸರ್, ತುಂಬ ಇದೆ. ಅದಕ್ಕೆ ನಮ್ಮ ಅಂತೆ ಸರ್ ಎಲ್ಲ ಸಪೋರ್ಟ್ ಮಾಡ್ತಾರೆ ನಮಗೆ. ಅದರಿಂದ ನಾವೇನೋ ಒಂದು ಡ್ರೀಮ್ ಇಟ್ಕೊಂಡಿದ್ದೀವಿ, ಅದೆಲ್ಲ ನನ್ಸು ಮಾಡ್ಕೊಳ್ಳೋ ಆಸೆ ಒಂದೇ ಇವಾಗ ಬಾಕಿ ಅಷ್ಟೇ, ಅದ್ರ ಪ್ರಯತ್ನದಲ್ಲೇ ಇದ್ದೀವಿ.
ಮದುವೆ, ಕುಟುಂಬ?
ಸರ್ ಸದ್ಯಕ್ಕೆ ಅದೇನು ಯೋಚನೆ ಇಲ್ಲ, ಇದೇ ನಮ್ಮ ಕುಟುಂಬ, ಇದೇ ನಮ್ಮ ಪ್ರಪಂಚ, ಇದೇ ಎಲ್ಲ.
Thank you.
Thank you sir.
Kannada ಗಂಗೆಯಲಿ ನೀಯುವೆ ನಾನೀಗ.
ಸರ್ ನೀವು ಗೊತ್ತಾಯ್ತು, ಇವರು ಡೈಲಿ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ ನಿಮ್ಮನ್ನ.
ಅಮ್ಮ thanks ಅಮ್ಮ, thank you.
ನಿಮ್ದು
ತುಂಬಾ ಚೆನ್ನಾಗಿರುತ್ತೆ sir show.
Thank you.
Really fan of you.
ನಿಮ್ದು ಪ್ರತಿಯೊಂದು ಎಪಿಸೋಡ್ ನೋಡ್ತಾ ಇದ್ದೀನಿ.
ಎಲ್ಲ ಬಂದ್ರಾ?
ಮೊನ್ನೆ ಇದು ಇದು ಬಸ್ ಡ್ರೈವರ್ ಲೇಡೀಸ್.
ಓ, ಲೇಡಿ ಬಸ್ ಡ್ರೈವರು ನೋಡಿದ್ರೆ ಅವ್ರದ್ದು?
ನೋಡಿ ಸರ್, ನಿಮ್ಮ ಫ್ಯಾನ್ಸು.
ನಿಮ್ಮೂರ್ನವ್ರು ಅವ್ರು, ಬೆಳಗಾವಿಯವರು, ಲೇಡಿ ಬಸ್ ಡ್ರೈವರು.
ಹೌದಾ?
Bengaluru B M T C bus ಓಡಿಸೋ ಟ್ರಾಫಿಕ್ ಅಲ್ಲಿ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ಅಪ್ಪಟ ಕನ್ನಡದ ಚಾನಲ್ ಸರ್, ಹಾಗಾಗಿ ನಮ್ಗೆ ಇಷ್ಟ.
ನಮ್ಮಲ್ಲಿ ಒಂದು ಸಪರೇಟ್ ಕನ್ನಡ ಬಳಗ ಇದೆ ಸರ್.
ಹೌದು ಸರ್.
ರಾಜ್ಯೋತ್ಸವ ಬಹಳ ಅದ್ದೂರಿಯಾಗಿ ಮಾಡ್ತಾರೆ.
ವಾವ್.
ಎಲ್ಲ ಇವರು ನಮ್ಮ ನಿರಂಜನ್ ತಂಡ, ಅವರೆಲ್ಲ ದುಡ್ಡು ಕಲೆಕ್ಟ್ ಮಾಡಿ ಎ ಟು ಝೆಡ್ ಅವ್ರದೇ.
ಈಗ ಏನ್ ನಡೀತಾ ಇದೆ ಇಲ್ಲಿ
ಸರ್? ಈಗ ನಮ್ಮ ಅಮೇರಿಕಾದಿಂದ ಒಂದು ಜಾಸ್ ಬ್ಯಾಂಡ್ ಬಂದಿದೆ. ಸೊ ಅಮೆರಿಕನ್ ಕೌನ್ಸುಲೇಟ್ ಅವರು ಕರ್ಕೊಂಡು ಬಂದಿದ್ದಾರೆ. ಸೊ ಸಮರ್ಥನಂ ಅವ್ರ ಜೊತೆ ಬಹಳ ಹತ್ತಿರದಿಂದ ಕೆಲಸ ಮಾಡೋದ್ರಿಂದ ಈ ಥರದ ಬ್ಯಾಂಡ್ ಬಂದಾಗ ಅವ್ರನ್ನ ಸಮರ್ಥನಂ ಕಳಿಸಿ ನಮ್ಮ ಹುಡುಗರಿಗೆ ಒಂದು ಪರಿಚಯ ಮಾಡಿಸ್ಕೊಡ್ತಾರೆ.
ಸೂಪರ್. ಅಮೆರಿಕದ ಜಾಸ್ ಬ್ಯಾಂಡ್ ಸಂಗೀತ ನಾವು ಕೇಳೋಣ ಸ್ನೇಹಿತರೆ, ಸಮರ್ಥನಮಲ್ಲಿ ಬನ್ನಿ ಬನ್ನಿ ಸರ್ ಪ್ಲೀಸ್.
ಓ ಎಸ್, ಬನ್ನಿ ಬನ್ನಿ.
Now I request our uh, beloved Doctor Mante sir to uh, welcome the guests.
ಏನಾಗಲಿ ಮುಂದೆ ಸಾಗುನಿ.
ಸ್ನೇಹಿತರೆ, ವಿಶೇಷ ಚೇತನ ಜನರಿಗಾಗಿ ಕನ್ನಡಿಗರು ಕಟ್ಟಿದಂತಹ ಹೆಮ್ಮೆಯ ಸಂಸ್ಥೆ ಸಮರ್ಥನಂ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಅನುಪಮವಾದ ಸೇವೆ ಸಲ್ಲಿಸ್ತಾ ಬಂದಿದೆ. ಈ ಸಂಸ್ಥೆಗೆ ತಾವು ಉದಾರವಾಗಿ ಸಹಾಯ ಮಾಡಿ ಅಂತ ನಾನು ಕೇಳ್ಕೊತೇನೆ. ನೀವು ಹಣದ ರೂಪದಲ್ಲಿ ಕೂಡ ಸಹಾಯ ಮಾಡಬಹುದು ಅಥವಾ ಅವರಿಗೆ ಬೇಕಾಗುವಂತಹ ವಸ್ತುಗಳನ್ನು ಕೂಡ ಕೊಡಬಹುದು. ಸಹಾಯ ಮಾಡೋಕೆ ಇಚ್ಛಿಸುವವರು Samarthanam dot O R G ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಸಹಾಯ ಮಾಡಿ ಅಂತ ಕೇಳ್ಕೊತೇನೆ. ಧನ್ಯವಾದ. ಸಮರ್ಥನಂ.